Sir, ಈ ಸತಿ ಯುಗಾದಿ ಹಬ್ಬಕ್ಕೆ ದುಡ್ಡಾಟ ಆಡೋಕ್ಕೆ ಪರ್ಮಿಷನ್ ಇದೆಯಾ ಸರ್?
ಯಾರೇ ಹೇಳಿದ್ದು ಇಸ್ಪೇಟ್ ಆಡೋಕ್ಕೆ ಪರ್ಮಿಷನ್ ಇಲ್ಲ.
ಏನು ಸರ್, ಎಲ್ಲ ಕಡೆನೂ ಆಡ್ತಾರಂತೆ.
ಎಲ್ರಿ ಆಡ್ತಾ ಇದ್ದಾರೆ?
ಸರ್, ಹಂಗಾರೆ ಆಡಂಗಿಲ್ವಾ ಸರ್ ಹಂಗಾರೆ?
ಇಲ್ಲ ರೀ.
ಸರಿ ಸರ್.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ದುಡ್ಡನ್ನ ಆಡ್ಬೋದು ಸರ್?
ಇಲ್ಲಪ್ಪ, ಹೋದ ಹುಡುಗ ಕಣ್ಣಂಗೆ ಕಾಣ್ತೀಯ, ದುಡ್ಡನಾಟ ಎಲ್ಲ ಯಾಕಪ್ಪ?
ಆಯ್ತು ಸರ್, ಬಿಡ್ರಿ ಸರ್, ಆಡಕ್ಕೆ ಹೋಗಲ್ಲ.
ಈ ವಯಸ್ಸಲ್ಲಿ ನೀವು ಚೆನ್ನಾಗಿ ಓದ್ಬೇಕಂಡ್ರು.
ಆಯ್ತು ಸರ್, ಬರ್ತೀನಿ ಸರ್.